ಕಾಮಗಾರಿಗಳು ಪ್ರಾರಂಭ ಆಗದೇ ಇದ್ದರೂ ಅವುಗಳು ಪೂರ್ಣಗೊಂಡಿರುವುದಾಗಿ ವರದಿ ನೀಡಿ ಹಣ ಪಾವತಿ ಮಾಡಿ ಅಕ್ರಮ ಎಸಗಲಾಗಿದೆ ಅಂತ ಅರಕಲಗೂಡು ಪಟ್ಟಣ ಪಂಚಾಯತ್ ಸದಸ್ಯ ರಮೇಶ್ ವಾಟಾಳ್ ಆರೋಪಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಟ್ಟಣ ಪಂಚಾಯತ್ಗೆ ಕಳೆದ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ರಾಜ್ಯ ಹಣಕಾಸು ನಿಧಿಯ ವಿಶೇಷ ಅನುದಾನ ಆರು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿತ್ತು. ಇದಲ್ಲದೆ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಎರಡರ ಅಲ್ಪಾವಧಿ ಟೆಂಡರ್ ಇ ಪ್ರಕ್ಯೂರ್ಮೆಂಟ್ ನಂಬರ್ ಒಂಬತ್ತು ಕಾಮಗಾರಿಗಳಲ್ಲಿ ಎರಡನೇ ವಾರ್ಡಿಗೆ ಐದು ಕಾಮಗಾರಿಗಳನ್ನು ನಿಗದಿಗೊಳಿಸಿ ನಲವತ್ತಾರು ಪಾಯಿಂಟ್ ಅರವತ್ತೈದು ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಲಾಗಿತ್ತು. ಆದರೆ ಇದರಲ್ಲಿ ಎರಡು ಕಾಮಗಾರಿಗಳನ್ನು ಮಾತ್ರ ಪೂರ್ಣಗೊಳಿಸಲಾಗಿದೆ ಅಂತ ತಿಳಿಸಿದರು. ಇನ್ನು ಉಪ್ಪಾರ ಬೀದಿಯಲ್ಲಿ ಚರಂಡಿ ಮತ್ತು ರಸ್ತೆ ಕಾಮಗಾರಿ ಜೊತೆಗೆ ಇದೇ ಬಡಾವಣೆಯ ಮಲ್ಲಿಪಟ್ಟಣ ರಸ್ತೆಗೆ ಸೇರ್ಪಡೆಯಾಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಮುಂಭಾಗ ಚರಂಡಿ ಕಾಮಗಾರಿಗಳು ಈವರೆಗೂ ಪ್ರಾರಂಭವಾಗದಿದ್ದರೂ ಈ ಕಾಮಗಾರಿಗಳು ಪೂರ್ಣಗೊಂಡಿವೆ ಎಂದು ಹಣ ಪಾವತಿ ಮಾಡಲಾಗಿದೆ ಅಂತ ಆರೋಪಿಸಿದರು. ಇದಲ್ಲದೆ ಇದರ ಬಗ್ಗೆ ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ತಾವು ಈ ಕುರಿತು ಹಾಸನ ಡಿಸಿ, ರಾಜ್ಯ ಸರ್ಕಾರ ಹಾಗೂ ಪೌರಾಡಳಿತ ಆಯುಕ್ತರಿಗೆ ದೂರು ನೀಡಿ ಪತ್ರ ಬರೆದಿದ್ದೆ, ಆದರೂ ಇದುವರೆಗೂ ಯಾವ ಕ್ರಮ ಕೂಡ ಆಗಿಲ್ಲ ಅಂತ ತಿಳಿಸಿದರು. ಇದೇ ವೇಳೆ ಲೋಕಾಯುಕ್ತರಿಗೂ ದೂರು ನೀಡಿರುವೆ. ಅಲ್ಲದೆ ಇನ್ನಷ್ಟು ಅಕ್ರಮಗಳು ನಡೆದಿರುವ ಶಂಕೆ ಇದೆ. ಹಾಗಾಗಿ ಇದರ ಬಗ್ಗೆ ಸಮಗ್ರ ತನಿಖೆಯಾಗಬೇಕು. ಒಂದು ವೇಳೆ ಸರ್ಕಾರ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಲಕ್ಷ್ಮೀ ಲೋಹಿತ್, ನಿಖಿಲ್ ಕುಮಾರ್ ಹಾಜರಿದ್ದರು.
ಪಂಚಾಯತಿಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಬಿಡುಗಡೆ ಮಾಡಿರುವ ಹದಿನಾಲ್ಕನೇ ರಾಜ್ಯ ಹಣಕಾಸು ನಿಧಿಯ ಎಸ್ ಎಫ್ ಸಿ ವಿಶೇಷ ಅನುದಾನದ ಆರು ಕೋಟಿ ರೂಪಾಯಿಗಳ ಕ್ರಿಯಾ ಯೋಜನೆಯ ಪ್ರಕಟಣೆಯಂತೆ ದಿನಾಂಕ ಪ್ರೊಕ್ಯೂರ್ಮೆಂಟ್ನ ಕಾಮಗಾರಿಗಳ ಪಟ್ಟಿಯ ಕೋಟೆ ಉಪ್ಪಾರ ಬೀದಿಯ ಉಪ್ಪಾರ ಬೀದಿಯ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿ, ಪ್ರಜಾವಾಣಿ ವರದಿಗಾರರಾದ ಚಂದ್ರಣ್ಣವರ ಮನೆಯಿಂದ ಮಲ್ಲಿಪಟ್ಟಣ ರಸ್ತೆವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಎದುರಿನ ಚರಂಡಿ ಅಭಿವೃದ್ಧಿ ಕಾಮಗಾರಿ ಕೆಲಸಗಳು ಇದುವರೆಗೂ ಪ್ರಾರಂಭವಾಗದೇ ಇದ್ದರೂ ಕಾಮಗಾರಿ ಕೆಲಸಗಳೆಲ್ಲವೂ ಪೂರ್ಣಗೊಂಡಿವೆ ಎಂದು ವರದಿ ಮಾಡಿ ಗುತ್ತಿಗೆದಾರರಿಗೆ ಪಾವತಿ ಮಾಡಿರುವ ನಲವತ್ತಾರು ಲಕ್ಷದ ಅರವತ್ತು ಮೂರು ಸಾವಿರ ರೂಪಾಯಿಗಳಲ್ಲಿ ಕನಿಷ್ಠ ಮೂವತ್ತು ಲಕ್ಷ ರೂಪಾಯಿಗಳನ್ನು ಲೂಟಿ ಮಾಡಿರುವ ಅಧಿಕಾರಿಗಳ ಮೇಲೆ ಕಾನೂನು ರೀತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಪಂಚಾಯಿತಿ ಸದಸ್ಯನಾಗಿ ಕರ್ನಾಟಕ ಲೋಕಾಯುಕ್ತ ನ್ಯಾಯಾಧೀಶರಲ್ಲಿ ದಾಖಲೆಗಳ ಸಮೇತ ದೂರು ಸಲ್ಲಿಸಲಾಗಿದ್ದು, ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿಗಳ ಅವಧಿಯಲ್ಲಿ ಆರು ಕೋಟಿ ಅನುದಾನವು ಬಿಡುಗಡೆಯಾಗಿದ್ದು, ದಿನಾಂಕ ಮೂರು ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು ಅಂದಿನ ಶಾಸಕರಾದ ಮಾನ್ಯ ಶ್ರೀ ಎ ಟಿ ರಾಮಸ್ವಾಮಿಯವರವರು ಎರಡನೇ ವಾರ್ಡಿನ ಸ್ಥಳಕ್ಕೆ ಆಗಮಿಸಿ ಗುದ್ದಲಿ ಪೂಜೆ ಮಾಡಿರುವ ಮೇಲ್ಕಂಡ ಮೂರು ಕಾಮಗಾರಿಗಳಲ್ಲಿ ಇದುವರೆಗೂ ಕಾಮಗಾರಿ ಕೆಲಸವು ಕಾಮಗಾರಿ ಕೆಲಸವು ಪ್ರಾರಂಭವಾಗದೇ ಇದ್ದರೂ ಪೂರ್ತಿ ಹಣ ಪಾವ ಪಾವತಿಯಾಗಿರುವ ನೇರ ಹೊಣೆಯನ್ನು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ನಗರಾಭಿವೃದ್ಧಿ ಯೋಜನೆಯ ಯೋಜನಾ ನಿರ್ದೇಶಕರು ಹೊರಬೇಕಾಗುತ್ತದೆ. ಈ ಮೂಲಕ ಆಗ್ರಹಿಸುತ್ತಾ ಸರ್ಕಾರ ಅನುದಾನದ ಯಾವುದೇ ಕಾಮಗಾರಿಗಳಾಗಲಿ ಸ್ಥಳ ಪರಿಶೀಲನೆ ಮಾಡಿ ವರದಿ ಮಾಡಬೇಕಾದ್ದು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರಾಗಿರುವುದರಿಂದ ನೇರ ಹೊಣೆಯನ್ನು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾಧಿಕಾರಿಗಳು ಹೊರಬೇಕಂತ ಈ ಪತ್ರಿಕಾ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ.
ಈ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದೀನಿ. ಪಟ್ಟಣ ಪಂಚಾಯತ್ ಸಭಾದಲ್ಲಿ ನಾನು ಕಳೆದ ಬಾರಿ ಸದಸ್ಯನಾಗಿದ್ದೆ. ಈಗ ಟೆಂಡರ್ ಕಾಮಗಾರಿ ಕೆಲಸ ಎಲ್ಲ ಆಗಿದ್ದು ಇದುವರೆಗೂ ಪ್ರಾರಂಭ ಆಗಿಲ್ಲ, ಪ್ರಾರಂಭ ಆಗಿಲ್ಲ, ಕಾಮಗಾರಿ ಸಾರ್ವಜನಿಕ ತಿರುಗಾಡೋಕ್ಕಾಗ್ತಿಲ್ಲ, ತುರ್ತಾಗಿ ಕಾಮಗಾರಿ ಆಗಬೇಕಂತ ಅಲ್ಲ ಎಲ್ಲ ಸಭೆಯಲ್ಲೂ ನಾನು ಮನವಿ ಮಾಡ್ಕೊ ಬಂದಿದ್ದೆ. ಕಾಮಗಾರಿ ಕೆಲಸ ಆಗದೇ ಇದ್ರೂ ಹಣ ಪಾವತಿಯಾಗಿದೆ. ಹೋಗಿ ಜನ ಸಾರ್ವಜನಿಕರು ತಿರುಗಾಡೋಕ್ಕಾಗಲ್ಲ ಆ ಜಾಗದಲ್ಲಿ, ಹಣ ಅಂತೂ ಪಾವತಿಯಾಗಿದೆ. ಕಾಮಗಾರಿ ನಿಧಾನಕ್ಕಾದರೂ ಸಂತೋಷ, ಕಾಮಗಾರಿ ಆಗದಲ್ಲೇ ಹಣ ಪಾವತಿಯಾಗಿದೆ. ನೋಡಿ, ನಾನು ಅಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಸಹ ಪತ್ರ ಬರೆದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಅಂದು ಕರ್ನಾಟಕ ಸರ್ಕಾರದ ಆರ್ಥಿಕ ಇಲಾಖೆಗೂ ಪತ್ರ ಬರೆದಿದ್ದಾರೆ, ಕ್ರಮ ಕೈಗೊಳ್ಳಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಬರೆದಿರುವ ಪತ್ರ ಆರ್ಥಿಕ ಇಲಾಖೆಗೆ.
ಯಾವ
ಹಾಗೂ ಆ ರಸ್ತೆ ಇವತ್ತಿನ ಸ್ಥಿತಿಯಾಗಿದೆ. ಉಪ್ಪಾರ ಬೀದಿಯಲ್ಲಿನ ರಸ್ತೆ ಮತ್ತು ಚರಂಡಿ, ಉಪ್ಪಾರ ಬೀದಿನ ರಸ್ತೆ ಚರಂಡಿ ಮತ್ತು ಆ ಕಾಮಗಾರಿಗಳು ಇದುವರೆಗೂ ಪ್ರಾರಂಭ ಆಗಿಲ್ಲ ಅಂತ ಸಾರ್ವಜನಿಕರು ನೀಡಿರುವ ದೂರು. ಸಾರ್ವಜನಿಕರು ಉಪ್ಪಾರ ಬೀದಿಯ ರಸ್ತೆ ಕಾಮಗಾರಿಗಳಾಗಿಲ್ಲ ನಡೆದಿರುವ ದೂರು. ಹಾಗೆ ಮಲ್ಲಿಪ ಮಲ್ಲಿಪಟ್ಟಣ ರಸ್ತೆಯ ಕಾಮಗಾರಿ ದೃಶ್ಯ ಇವತ್ತು ಯಾವ ದುಸ್ಥಿತಿಯಲ್ಲಿದೆ ನೋಡಿ. ಸಾರ್ವಜನಿಕರು ನೀಡಿರುವ ದೂರು, ಮಲ್ಲಿಪಟ್ಟಣ ರಸ್ತೆ ಕಾಮಗಾರಿ ಪ್ರಾರಂಭ ಆಗಿಲ್ಲ ಅಂತ ಸಾರ್ವಜನಿಕರು ನೀಡಿರುವ ದೂರು. ಹಾಗೆ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಎದುರಿನ ಚರಂಡಿ ಕಾಮಗಾರಿ ಕಾಮಗಾರಿ ಆಗಿಲ್ಲ, ಕಾಮಗಾರಿ ನಡೆದಿಲ್ಲ ಅಂತ ಸಾರ್ವಜನಿಕರು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಎದುರಿನ ಸಾರ್ವಜನಿಕರ ದೂರು. ಹಾಗೆ ನಾನು ಈ ವಿಚಾರಕ್ಕೆ ಮಾನ್ಯ ವಿರೂಪಾಕ್ಷ ವಿಚಾರ ಅನುದಾನ, ಸರ್ಕಾರ ಅನುದಾನ ಬಿಡುಗಡೆಯಾಗಿದ್ರು ಕಾಮಗಾರಿಗಳು ಆಗದಲ್ಲೇ ಇದ್ರು ಹಣ ಬಿಡುಗಡೆಯಾಗಿದೆ. ಇದೊಂದು ದುರಂತ. ಇದ್ರ ಬಗ್ಗೆ ಕಾನೂನು ರೀತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಲೋಕಾಯುಕ್ತ ನ್ಯಾಯಾಧೀಶರಲ್ಲಿ ಇದರ ನೇರ ಹೊಣೆಯನ್ನು ಒಂದು ಸ್ಥಳ ಪರಿಶೀಲನೆ ಮಾಡಬೇಕಾದ್ದು ಜಿಲ್ಲಾಧಿಕಾರಿಗಳು ಮತ್ತು ನಗರಾಭಿವೃದ್ಧಿ ಯೋಜನೆ ಯೋಜನಾಧಿಕಾರಿಗಳು ಅದರಲ್ಲಿ ವಿಫಲರಾಗಿದ್ದಾರೆ. ಇದರ ನೇರ ಹೊಣೆಯನ್ನು ಜಿಲ್ಲಾಧಿಕಾರಿಗಳು ನಗರಾಭಿವೃದ್ಧಿ ಯೋಜನೆಯ ನಿರ್ದೇಶಕರು ಹೊರಬೇಕಾಗದಂತ ಈ ಮೂಲಕ ಆಗ್ರಹ ಮಾಡ್ತೇನೆ.
ಗುತ್ತಿಗೆದಾರರು ಯಾರು?
ಕಾಮಗಾರಿಗಳ ಪಟ್ಟಿ, ಕಾಮಗಾರಿಗಳಿಗೆ ಹಣ ಪಾವತಿ ಮಾಡಿರುವ ಪಟ್ಟಿ, ಕ್ರಮ ಸಂಖ್ಯೆ ಏಳರ ಅರಕಲಗೂಡು ಪಟ್ಟಣ ಪಂಚಾಯತಿಯ ಉಪಾರ ಬೀದಿಯ ರಸ್ತೆ, ಮಲ್ಲಿಪಟ್ಟಣ ರಸ್ತೆ ಮತ್ತು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಪೂರ್ಣಗೊಂಡಿದೆ. ಅದು ಹಣ ಪಾವತಿಯನ್ನು ನಲವತ್ತಾರು ಲಕ್ಷದ, ಅದು ಒಟ್ಟು ಮೂರು ಐದು ಕಾಮಗಾರಿಗಳು ಸೇರಿಸಿದ್ರು. ಎರಡು ಅದರಲ್ಲಿ ಮೂರು ಕಾಮಗಾರಿ ಆಗದಲ್ಲ ಕನಿಷ್ಠ ಮೂವತ್ತು ಲಕ್ಷ. ಮತ್ತು ಇನ್ನೊಂದು ಬಾರಿಯನ್ನು ಸರ್ಕಾರ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ ಪಟ್ಟಣ ಪಂಚಾಯತಿಯವರು. ಕಾಮಗಾರಿಗಳು ಪೂರ್ಣವಾಗಿದೆ. ಹದಿನಾಲ್ಕನೇ ಹಣಕಾಸಿನ ಆರು ಕೋಟಿ ಅನುದಾನದ ಕಾಮಗಾರಿಗಳು ಪೂರ್ಣಗೊಂಡಿದೆ, ಅದರ ಹಣವನ್ನು ಪಾವತಿ ಮಾಡಲಾಗಿದೆ ಎಂದು ಸರ್ಕಾರಕ್ಕೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಂದ ಮಾಡಿರುವ ದಾಖಲೆ ಪತ್ರ. ಹಣ ಬಿಡುಗಡೆಯಾಗಿದೆ ಅಂತ, ಕಾಮಗಾರಿಗಳು ಪೂರ್ಣವಾಗಿದೆ ಅಂತಲೂ ನೇರವಾಗಿ ನಿರ್ದೇಶನ ಮಾಡಿದ್ದಾರೆ.
ಈಗ ನೀವು ಲೋಕಾಯುಕ್ತರಿಗೆ.
ಅಲ್ಲಲ್ಲ, ಲೋಕಾಯುಕ್ತರಿಗೆ ದೂರು ನೀಡಿದರೆ ಮುಖ್ಯಮಂತ್ರಿ.
ಏನೋ
ಅದೊಂದು ಹೇಳಿ ಅದನ್ನ.
ಗಳಿಗೆ ಲೋಕಾಯುಕ್ತರಿಗೆ ಪತ್ರ ದೂರು ಸಲ್ಲಿಸಿದ್ರು ಇದುವರೆಗೂ ಯಾವುದೇ ರೀತಿಯ ಒಂದು ಪ್ರಯೋಜನವಾಗಲಿ ನಮಗೆ ಸಂಬಂಧಪಟ್ಟ ದಾಖಲೆಗಳಾಗಲಿ ನ್ಯಾಯ ಸಿಕ್ಕಿಲ್ಲ ಅಂತ ಈ ಮೂಲಕ ಆಗ್ರಹ ಮಾಡ್ತೇನೆ.
ನೀವೇನು ಮಾಡ್ತೀರಿ ಇದನ್ನು ಮುಂದೆ?
ಮುಂದೆ ಇದು ಈಗ ಏನೂ ಆಗದೆ ಇರೋದ್ರಿಂದ ಮುಂದೆ ನಿಮ್ಮ ನಿರ್ಧಾರ.
ಅದಕ್ಕೆ ಆಗ್ರಹ ಮಾಡಬೇಕು ಅಂತ ಇದ್ದೀನಿ.
ಅದು ಬಿಟ್ಟರೆ ಏನಾದ್ರು ಧರಣಿ ಇಲ್ಲ
ಅದು ಯೋಜನೆ ಮುಂದೆ ಧರಣಿ ಮಾಡ್ತೀವಿ.
ಅದನ್ನೊಂದು ಎಚ್ಚರಿಕೆ ಕೊಡಿ.
ಅದೇ.
ಬಟ್ ಟೆಂಡರ್ ಆಗೋಕ್ಕಿಂತ ಮುಂಚೆ ಕಾಮಗಾರಿಗಳಾಗಿ ಆಮೇಲೆ ಟೆಂಡರ್ ಮಾಡಿಸ್ಕೊಂಡು ಬಿಲ್ ಮಾಡ್ಕೊಂಡಿರೋ ಉದಾಹರಣೆಗಳು ಬೇಜಾರಿದ್ದಾವೆ.
ಅದನ್ನೇ ಅದನ್ನೇ ಈಗ.
ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಈ ಎರಡೂವರೆ ವರ್ಷ ನಮ್ಮ ಅವಧಿಯೊಳಗೆ ಏನು ಈ ಆರೋಪವನ್ನು ನಮ್ಮ ಮಾನ್ಯ ಸದಸ್ಯರು ರಮೇಶ್ ಅಣ್ಣರವರು ಏನು ಈ ಆರೋಪವನ್ನು ಮಾಡಿ ಈ ಪಟ್ಟಣ ಪಂಚಾಯತಿಯಲ್ಲಿ ನಗರೋತ್ಥಾನದಲ್ಲಿ ಇಷ್ಟು ಲಕ್ಷ ವ್ಯವಹಾರ ಆಗಿದೆ, ನಮ್ಮ ವಾರ್ಡ್ನಲ್ಲಿ ಈ ರೀತಿ ಕೆಲಸಗಳು ಆಗಬೇಕಾದದ್ದು ಚರಂಡಿ ಮತ್ತು ರಸ್ತೆ ಕಾಮಗಾರಿ ಕೆಲಸ ಆಗದೇ ಇದ್ರೂ ಕೂಡ ಅದನ್ನು ಬಿಲ್ ಮಾಡಿದರೆ ಸುಮಾರು ಮೂವತ್ತು ಲಕ್ಷ ಅವ್ಯವಹಾರ ನಡೆದಿದೆ ಅಂತ ಏನು ಹೇಳ್ತಿದ್ದಾರೆ. ಈ ಥರ ಅವ್ಯವಹಾರಗಳು ಕೂಡ ಈ ಉಳಿದ ಅವಧಿಯಲ್ಲೂ ಕೂಡ ಅನೇಕ ಅವ್ಯವಹಾರಗಳು ಪಟ್ಟಣ ಪಂಚಾಯತಿಯಲ್ಲಿ ನಡೆದಿರೋಂಥದ್ದು ಸತ್ಯ. ಅದನ್ನು ಹಲವಾರು ಮೀಟಿಂಗ್ಗಳಲ್ಲೂ ಕೂಡ ನಾವು ಮಾತಾಡಿದ್ದೀವಿ. ಮಾಧ್ಯಮ ಮಿತ್ರರು ನಿಮಗೂ ಕೂಡ ಅದು ಗಮನಿಸಿದ್ರಿ, ನೀವು ಮಾಧ್ಯಮಗಳಲ್ಲಿ ಪ್ರಕಟಣೆ ಮಾಡಿದಿರಿ. ಯಾಕೆ ಹದಿನಾಲ್ಕನೇ ಹಣಕಾಸು ಜನರಲ್ ಪೇಶ ಕಡಿಯಲ್ಲಿ ಡಿ ಸಿ ಅವರು ಆರ್ಡರ್ ಮಾಡಿರ್ತಾರೆ ಏನಂತ, ಶಿಕ್ಷಕರ ಭವನದ ಎದುರುಗಡೆ ನಾವು ಸಾರ್ವಜನಿಕ ಶೌಚಾಲಯವನ್ನು ಮಾಡಬೇಕು ಅಂತ ಹೇಳಿ ಆದೇಶ ಇದ್ರೂ ಕೂಡ ಅದನ್ನು ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಅದನ್ನು ಮಾಡಿ ಸುಮಾರು ಮೂರು ಲಕ್ಷದ ಮೂವತ್ತು ಸಾವಿರ ಕಾಮಗಾರಿಯನ್ನು ಮಾಡಿ ಅದು ಇಂದಿಗೂ ಕೂಡ ಯಾವುದೇ ಸಾರ್ವಜನಿಕರಿಗಾಗಲಿ ಯಾವುದೇ ಶಾಲೆ ಮಕ್ಕಳಿಗಾಗಲಿ ಅದು ಉಪಯೋಗ ಆಗ್ತಾ ಇಲ್ಲ. ಆಮೇಲೆ ಎರಡನೇದು ಏನು ಈ ಬಂಗಿತಿಮ್ಮನ ಕೊಪ್ಪಲು ಅಲ್ಲಿಗೆ ಇದ್ದಂಥ ಐದು ಲಕ್ಷದ ನಲವತ್ನಾಲ್ಕು ಸಾವಿರದ ಕಾಮಗಾರಿಯನ್ನು ಅದನ್ನು ಡಿ ಸಿ ಅವರೇ ಕೂಡ ಖುದ್ದಾಗಿ ಬದಲಾವಣೆ ಮಾಡಿ ಕುಡ್ಡನಕೊಪ್ಪಲು ಎಡಭಾಗ ರಸ್ತೆ ಮತ್ತು ಚರಂಡಿ ಅರವಡಿಕೆ ತೀಟದಲ್ಲಿ ಡಕ್ಸ್ಲಾಬ್ ಅಂತ ಹೇಳಿ ಏನು ಬದಲಾವಣೆ ಕ್ರಿಯಾಯೋಜನೆ ಮಾಡ್ತಾರೋ ಅದನ್ನು ಮೀರಿ ಅದನ್ನು ಮೀರಿ ಅವರು ಬದಲಿ ಅಂದರೆ ಬಂಗಿತಿಮ್ಮನ ಕೊಪ್ಪಲಿಗೆ ಅವರು ರಸ್ತೆ ಮತ್ತು ಚರಂಡಿ ಮಾಡಿ ಅರವಡಿಕೆ ತೀಟದಲ್ಲಿ ಡಕ್ಸ್ಲಾಬ್ ಕಾಮಗಾರಿಯನ್ನು ಮಾಡಿರೋದಿಲ್ಲ. ಈ ಥರ ಅನೇಕ ವಿಚಾರವಾಗಿ ನಾವು ಪ್ರಸ್ತಾಪ ಮಾಡಿದ್ವಿ. ಆಮೇಲೆ ನೆಲಬಾಡಿಗೆ ವಿಚಾರದಲ್ಲಿ ಕೂಡ ನೆಲಬಾಡಿಗೆ ವಿಚಾರದಲ್ಲೂ ಕೂಡ ಕೆಲವು ಕೆಲವು ಅಧಿಕಾರಿಗಳ ಒಂದು ವರ್ತನೆ ಏನಿದೆ ಅಂದರೆ ಇಷ್ಟ ಬಂದರೆ ಕೊಡೋಂಥದ್ದು, ಆ ಬಾಡಿಗೆನ ನಿಗದಿ ಮಾಡಬೇಕಾದ್ರೆ ಮನಸಾಪೂರ್ತಿ ಅವ್ರಿಗೆ ಬೇಕಾಬಿಟ್ಟಿ ಬಾಡಿಗೆಗಳನ್ನ ಕೊಡೋಂಥದ್ದು. ಮತ್ತು ಈ ಕೆಲವು ಕೆಲವು ಸದಸ್ಯರುಗಳು ತಮ್ಮ ತಮ್ಮ ಏನಂತಾರೆ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂಗೆ ತಮ್ಮ ಮನೆಯವರಿಗೆ ಕೂಡ ನೆಲಬಾಡಿಗೆಯನ್ನು ಕೊಡಿಸಿರ್ತಕ್ಕಂಥದ್ದು. ಈ ಥರ ಹಲವಾರು ಉದಾಹರಣೆಗಳು. ಕಾಮಗಾರಿ ಪೂರ್ಣವಾಗಿದ್ದು ಕಾಮಗಾರಿ ನಡೆದು ಸುಮಾರು ಹದಿನೈದು ದಿನ ಒಂದು ತಿಂಗಳಾದ ನಂತರ ನಂತರದಲ್ಲೂ ಕೂಡ ಇವರು ಟೆಂಡರ್ ಮಾಡಿ ಅದೇ ವ್ಯಕ್ತಿಗೆ ಟೆಂಡರ್ಗಳನ್ನ ನಿಲ್ಲಿಸಿ ಬಿಲ್ ಮಾಡಿಕೊಟ್ಟಿರೋಂಥ ಉದಾಹರಣೆಗಳು ನಾವು ಸಾಕಷ್ಟಿದ್ದಾವೆ. ಅದನ್ನು ಕೂಡ ನಾವು ಸಾಮಾನ್ಯ ಸಭೆಯಲ್ಲಿ ಮಾತಾಡಿದ್ವಿ. ಮಾತಾಡಿದರೂ ಕೂಡ ಯಾವುದೇ ಕೂಡ ತನಿಖೆ ಆಗಲಿ, ಹಿಂದೆ ಇದ್ದಂಥ ಸಾಮ ಶಾಸಕರು ಯಾವುದೇ ತನಿಖೆಗೆ ಒತ್ತಾಯಿಸೋದಾಗಿರ್ಬೋದು, ಪಟ್ಟಣ ಪಂಚಾಯತಿಗೆ ಬಂದು ಇಲ್ಲಿ ನಡೀತಾ ಇರ್ತಕ್ಕಂಥ ವ್ಯವಹಾರಗಳ ಬಗ್ಗೆ ಕೂಲಂಕುಷವಾಗಿ ನ್ಯಾಯ ಕೊಡಿಸೋದಾಗಲಿ ಯಾವಾಗಲೂ ಮಾಡಿರಲಿಲ್ಲ.
ಇನ್ನು ಮುಂದೆ ಆ ನ್ಯಾಯ ನಮಗೆ ಸಿಗ್ತದೆ. ಈಗ ಈಗ ಮುಂದಿನ ದಿನಗಳಲ್ಲಿ ಕೂಡ ನಾವು ಈ ಥರದನ್ನು ತಡೆದು ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಪ್ರತಿನಿಧಿಗಳಿಗೂ ಕೂಡ ತಿಳಿಸಿ ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದನ್ನು ಕೂಡ ಬಯಲಿಗೆಳಿತೀವಿ ಅನ್ನೋದು ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಜನತೆಗೆ ನಾವು ನ್ಯಾಯ ಕೊಡಿಸೋಕ್ಕೆ ಸ ಸದಾ ನಾವು ಇರ್ತೀವಿ ಅಂತ ಹೇಳ್ತಾ. ಆ,